ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಮೊನ್ನೆ ನೈಟ್ ಇಲ್ಲಿ ಕಾಮನ ದಹನ ನಡೀತಾ ಇತ್ತು, ಅದಕ್ಕೋಸ್ಕರ ನಾವು ಇಲ್ಲಿ ಗ್ರೌಂಡ್ಗೆ ಬಂದಿದ್ವಿ. ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನಮಗೆ ಮೇಲ್ ಬಂದಿತ್ತು ಈ ಥರ ಕಾಮನ ದಹನ ಇದೆ ಅಂತ. ಅದಕ್ಕೋಸ್ಕರ ನಾವಿವಾಗ ನೋಡಿ ಇಲ್ಲಿ ಗ್ರೌಂಡ್ ಬಂದಿದ್ದೀವಿ. ಇವಾಗ ಇನ್ನೊಂದು ಸ್ವಲ್ಪ ಟೈಮಲ್ಲೇ ಇದನ್ನು ದಹನ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಬೆಂಕಿ ಹಚ್ಚಿ ತುಂಬಾ ಎಂಜಾಯ್ ಮಾಡಿದ್ವಿ ನೈಟೆಲ್ಲ, ತುಂಬಾ ಖುಷಿ ಆಯಿತು. ಹಾಗೇನೆ ಆದ್ಯ ಕೂಡ ತುಂಬಾ ಖುಷಿಯಾಗಿದ್ಲು. ಲಾಸ್ಟ್ ಇಯರ್ ನಮ್ಗೆ ಇದು ಮಾಡಿರಲಿಲ್ಲ, ಬಟ್ ಈ ವರ್ಷ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಇದನ್ನು ನೋಡ್ತಾ ಇರೋದು, ಈ ಥರ ದಹನ ಮಾಡ್ತಿರೋದನ್ನು. ಹಾಗೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಎಲ್ಲರಿಗೂ ಕೂಡ ಹ್ಯಾಪಿ ಹೋಳಿ ಹೇಳ್ತೀನಿ. ಇದು ಹೋಳಿ ಮುಗಿದ ಮೇಲೆ ನನ್ನ ವೀಡಿಯೋ ಅಪ್ಲೋಡ್ ಮಾ ಬರುತ್ತೆ ಅನಿಸುತ್ತೆ. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಜೋರಾಗಿ ಬೆಂಕಿ ಉರಿತಾ ಇದೆ ಅಂತ. ಆದ್ಯ ಅಂತೂ ಹೋಗೋಣ ಅಂದರೂ ಬೇಡ ಅಂತ ಅಲ್ಲೇ ಇರೋಣ ಅಂತ ಹೇಳ್ತಾ ಇದ್ಲು. ಹಾಗೇನೆ ಇದನ್ನೆಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗೆ ಬಂದ್ವಿ. ಇವಾಗ ಇದು ಬೆಳಗ್ಗಿನ ವ್ಲಾಗ್. ಹೋಳಿ ಹಬ್ಬದ ದಿನ ಮಾದ್ಯ ನೋಡಿ ಚೆನ್ನಾಗಿ ಹೋಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ ಅಂತ. ನೀರಲ್ಲಿ ಆಡೋದು ಅಂದರೆ ಅವಳಿಗೆ ತುಂಬಾ ಖುಷಿ. ಪಕ್ಕದ ಮನೆ ಹುಡುಗನ ಜೊತೆ ಹೋಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ ನೋಡಿ. ಅವನು ಬಲೂನು, ವಾಟರ್ ಬಲೂನ್ ತಂದುಬಿಟ್ಟು ಅವಳ ಮೈ ಮೇಲೆ ಹಾಕ್ಬಿಟ್ಟ. ಅವಳಿಗಂತೂ ಇನ್ನೂ ಖುಷಿಯಾಗೋಯ್ತು. ನೀರಲ್ಲಿ ಆಟ ಆಡೋದಂದರೆ ತುಂಬಾ ಖುಷಿ ಅವಳಿಗೆ. ಇಬ್ಬರು ನೋಡಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ. ಹಾಗೆಯೇ ಸ್ವಲ್ಪ ಹೊತ್ತು ಅವಳಿಗೆ ಕೋಲ್ಡ್ ಆಗುತ್ತೆ ಅಂತ ಜಾಸ್ತಿ ಹೊತ್ತು ಆಡ್ಲಿಕ್ಕೆ ಕೊಡಲಿಲ್ಲ ನಾವು. ಅವಳು ಬರ್ತಾನೆ ಇರಲಿಲ್ಲ. ಇಡೀ ಮನೆಯೆಲ್ಲ ಬಣ್ಣ ಮಾಡಾಕ್ತಿದ್ಲು. ಹಾಗೆ ನೀರೆಲ್ಲ ಕಡೆಯೂ ನೀರಾಗಿತ್ತು ಫ್ರೆಂಡ್ಸ್. ನೋಡಿ, ಅವರ ಅಪ್ಪಗೆ ಕಲರ್ ಹಚ್ತಾ ಇದ್ದಾಳೆ. ಇವ ನಾನು ಚಿಕ್ಕವರಿದ್ದಾಗ ಈ ಹೋಳಿ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದೆ. ಆದರೆ ಮದುವೆ ಆದಮೇಲೆ ನಾನು ಇದೇ ಫಸ್ಟ್ ಸರಿ ಇಷ್ಟೊಂದು ಚೆನ್ನಾಗಿ ನಾನು ಹೋಳಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇರೋದು ಫ್ರೆಂಡ್ಸ್. ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗೂ ಅಷ್ಟೇ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ ನಮ್ಮ ಕಂಪ್ನಿನೆಲ್ಲ. ಅದ್ರ ಬಿಟ್ಟರೆ ನೆಕ್ಸ್ಟ್ ಇವಾಗನೇ. ಹಾಗೆಯೇ ಇಲ್ಲಿ ನಮಗೆ ವಿ ವಿ ನಗರದಲ್ಲಿ ಇಲ್ಲಿ ಕಂಪ್ನಿ ವತಿಯಿಂದ ನಮಗಿಲ್ಲಿ ಹೋಲಿ ಸೆಲೆಬ್ರೇಷನ್ ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಹಾಗೆಯೇ ಇಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನೆಕ್ಸ್ಟ್ ನಾವು ಅಷ್ಟೇ ಈ ಹೋಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ತುಂಬಾ ಖುಷಿಯಾಯಿತು. ನೋಡ್ತಿರ್ಬೋದು ಆದ್ಯ ಅಂತೂ ಹೋಳಿ ಆಡಿ ಆಡಿ ಹೇಗಾಗಿದ್ದಾಳೆ ಅಂತ. ಅವ್ರಿಗೆಲ್ಲರೂ ಬಂದು ಆದ್ಯಗೆ ಕಲರ್ ಹಾಕ್ತಾಯಿದ್ರು. ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್. ನಮಗಂತೂ ಇವತ್ತಿನ ಹೋಳಿ ಹಬ್ಬ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಕಲರ್ ಆಡಲಿಲ್ಲ, ಅಪ್ಪ ಮಗಳು ತುಂಬಾ ಚೆನ್ನಾಗಿ ಹೋಳಿ ಸೆಲೆಬ್ರೇಟ್ ಮಾಡಿದ್ದಾರೆ.
ಅಲ್ಲಿ ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ಲು ಆದ್ಯ. ಹಾಗೆಯೇ ಅಲ್ಲಿ ಸಾಂಗ್ಸ್ ಹಾಕಿದರು, ಮತ್ತು ಡೋಲೆಲ್ಲ ಬಾರಿಸ್ತಾಯಿದ್ರು. ತುಂಬಾ ಖುಷಿ ಆಯಿತು ನೋಡಿ. ನನಗೂ ಕೂಡ ಫಸ್ಟ್ ಟೈಮ್ ನಾನು ಇದನ್ನೆಲ್ಲ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ನಾವಂತೂ. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದವರು ಮತ್ತು ಮಧ್ಯಾಹ್ನ ಹನ್ನೆರಡುವರೆಗೆ ನಾವು ರಿಟರ್ನ್ ಆಗಿದ್ದೀವಿ ಮನೆಗೆ. ತುಂಬ ಜನ ಸೇರಿದರು ಫ್ರೆಂಡ್ಸ್, ಎಲ್ಲರೂ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹೋಳಿಗೆ ಯಾವುದೇ ಜಾತಿ ಭೇದ ಇಲ್ಲ ಅಲ್ವಾ, ಎಲ್ಲರೂ ಕೂಡ ಬಂದಿದ್ದರು, ಎಲ್ಲ ಧರ್ಮದವರು ಕೂಡ ಇಲ್ಲಿ ಸೇರಿದರು ಫ್ರೆಂಡ್ಸ್. ಎಲ್ಲ ಧರ್ಮವನ್ನು ಮರೆತು ನಾವಿಲ್ಲಿ ಹೋಳಿಯಲ್ಲಿ ಭಾಗವಹಿಸಿದ್ವಿ. ತುಂಬಾ ಖುಷಿಯಾಯಿತು. ಚಿಕ್ಕ ಪುಟ್ಟ ಮಕ್ಕಳು ಇಂದ ಹಿಡಿದು ದೊಡ್ಡವರು, ವಯಸ್ಸಾದವರು ಎಲ್ಲರೂ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು friends.
Happy Holi.
Happy Holi friends. Friends, ನಾವು ಇಷ್ಟೊತ್ತು ಇವಾಗ ಹೋಲಿನ ಸೆಲೆಬ್ರೇಟ್ ಮಾಡಿ ಇವಾಗ ಅಷ್ಟೇ ಬಂದ್ವಿ. ತುಂಬಾ ಖುಷಿ ಆಯ್ತು. ಇವತ್ತಿನ ದಿನವನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಹಾಗೆಯೇ ನಿಮ್ಮ ನಿಮಗೂ ಕೂಡ ಹ್ಯಾಪಿ ಹೋಲಿ ಹೇಳ್ತೀನಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಮತ್ತು ನಿಮ್ಮ ಜೀವನವೂ ಕೂಡ ಕಲರ್ಫುಲ್ ಆಗಿರಲಿ, ಸುಖಮಯವಾಗಿರಲಿ ಅಂತ ನಾನು ನನ್ನ Adhya Kannada vlogs ಮೂಲಕ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲರೂ ಖುಷಿ ಖುಷಿಯಾಗಿರಿ. ಇವತ್ತು ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ವೀಡಿಯೋಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಒಟ್ಟಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.